ಯೋಗ ಇದ್ದರೆ ಮಾತ್ರ ಹೀಗೆಲ್ಲ ಆಗುವುದಕ್ಕೆ ಸಾಧ್ಯ ಅಂತ ನಾನು ಅಂದುಕೊಂಡಿದ್ದೇನೆ. ಅಲ್ಲಮನ ಮಾಯೆ ನನಗೆ ಆವರಿಸಿದ್ದು ತುಂಬ ಆಕಸ್ಮಿಕವಾಗಿ. ಮಲ್ಲೇಪುರಂ ಅವರು ಒಮ್ಮೆ ಸಿಕ್ಕದಾಗ ಹೇಳಿದರು, ಅವರಾಗ ಅಲ್ಲಮನ ಬಗ್ಗೆ ಕಾಲಂ ಬರೀತಾ ಇದ್ದರು ಪತ್ರಿಕೆಗೆ. ನನಗೊಮ್ಮೆ ಅಲ್ಲಮ ಓಡಾಡಿದ ಜಾಗವನ್ನು ನೀನು ತೋರಿಸಬೇಕು ಅಂತ ಹೇಳಿದರು ಅವರು. ಆಗ ಹೇಳಿದೆ, ನೀವು ಸಾಗರಕ್ಕೆ ಬನ್ನಿ, ನಾನು ಬರ್ತೇನೆ, ಒಟ್ಟಿಗೆ ಹೋಗುವ ಅಂತ. ಹಾಗೆ ಅಲ್ಲಮನ ಹುಟ್ಟು, ಅವ ಬೆಳೆದದ್ದು ಬಳ್ಳಿಗಾವೆ ಇರ್ಬೋದು, ಬನವಾಸಿ ಇರ್ಬೋದು, ಅಲ್ಲೆಲ್ಲ ಓಡಾಡಿದ ಬಳಿಕ ಅವರು ಬಳ್ಳಿಗಾವೆಯಲ್ಲಿ ಒಂದು ಟೆಂಪಲ್ ಇದೆ, ಆ ಟೆಂಪಲ್ನ ಹಿಂಬದಿಯಲ್ಲಿ ನಾವು ನಿಂತಿದ್ವಿ, ಏನೋ ಮಾತಾಡ್ತಾ ನಿಂತಿದ್ವಿ. ಆಗ ಅವರು ಸಡನ್ನಾಗಿ ಒಂದು ಬೇಡಿಕೆಯನ್ನು ಇಟ್ಟರು, ನೀವು ನನಗೆ ಅಲ್ಲಮನ ಬಗ್ಗೆ ಕಾದಂಬರಿ ಬರ್ಕೊಡಬೇಕು ಅಂತ. ನನಗೆ ಗಾಬರಿ ಆಯಿತು ನಿಜವಾಗಿ, ಯಾಕೆಂದರೆ ಅಲ್ಲಮನನ್ನು ಪ್ರವೇಶ ಮಾಡೋದಿದೆಯಲ್ಲ, ಅದಷ್ಟು ಸುಲಭದ ಕೆಲಸ ಅಲ್ಲ. ಆಗಲ್ಲ ಸರ್, ನನಗೆ ಕಷ್ಟ ಅಂತ ಹೇಳಿದೆ. ಅದಕ್ಕೊಂದು ಸವಾಲಿನ ರೀತಿಯಲ್ಲಿ ನನಗನ್ನು ಕೆಣಕಿದ್ರು ನನ್ನ. ಚಪಡನ್ನು ಬರೆದವನಿಗೆ ಅಲ್ಲಮನ್ ಬರೀಲಿಕ್ಕಾಗೋದಿಲ್ವಾ ಅಂತ. ಸರಿ, ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದೆ. ಅಲ್ಲಿಂದ ಮುಂದೆ ಅಲ್ಲಮನ ಬಗ್ಗೆ ಬಂದಿರುವ ಕಾದಂಬರಿಗಳು, ಅಲ್ಲಮನ ಬಗ್ಗೆ ಬಂದಿರುವಂಥ ಇತರ ಗ್ರಂಥಗಳು, ಅಲ್ಲಮನ ವಚನಗಳು, ಬಸವಣ್ಣನ ವಚನ, ಅಕ್ಕಮಹಾದೇವಿ ವಚನ ಎಲ್ಲವನ್ನು ಟೇಬಲ್ ಮೇಲೆ ರಾಶಿ ಹಾಕ್ಕೊಂಡು ಒಂದೊಂದನ್ನೇ ಓದ್ತಾ ಓದ್ತಾ ಮನಸ್ಸಿನೊಳಗೆ ಅಲ್ಲಮನನ್ನು ಕಲ್ಪಿಸಿಕೊಳ್ಳುವ ಕೆಲಸ ಮಾಡಿದೆ. ಅಲ್ಲಮ ಹೀಗಿರ್ಬೋದು ಅಂತ, ಅಲ್ಲಮನ ಮನಸ್ಸು, ಅಲ್ಲಮನ ಮೃದುತ್ವ, ಅಲ್ಲಮನ ಭಾವ, ಅಲ್ಲಮನ ವ್ಯಕ್ತಿತ್ವ ಎಲ್ಲವೂ ಈ ಥರ ಬೇರೆ ಕಾದಂಬರಿಗಳಲ್ಲಿ ಬಂದದ್ದಕ್ಕಿಂತ ಭಿನ್ನವಾಗಿ ಬರಬೇಕು ಮತ್ತು ಅದು ಅಲ್ಲಮನಿಗೆ ಹತ್ತಿರವಾಗಿರಬೇಕು ಅಂತ. ಹಾಗಾಗಿ ಅಲ್ಲಮನ ವಚನಗಳಲ್ಲಿ ಅಲ್ಲಮನನ್ನು ಹುಡುಕುವುದಕ್ಕೆ ಶುರು ಮಾಡಿದೆ. ಅಕ್ಕಮಹಾದೇವಿ ವಚನದಲ್ಲಿ ಅಲ್ಲಮನನ್ನು ಹುಡುಕಿದೆ, ಬಸವಣ್ಣನ ವಚನದಲ್ಲಿ ಅಲ್ಲಮನನ್ನು ಹುಡುಕಿದೆ. ಹಾಗೆಲ್ಲ ಹುಡುಕಿ ಹುಡುಕಿ ಒಬ್ಬ ಅಲ್ಲಮ ಸಿದ್ಧನಾದ. ಅಷ್ಟು ಮಾತ್ರ ಅಲ್ಲ, ಅಲ್ಲಮನಿಗೆ ಒಂದು ರೊಮ್ಯಾಂಟಿಕ್ ಆದಂಥ ಒಂದು ಸಂಗತಿ ಇತ್ತು. ಆತ ಮದ್ದಳೆಯನ್ನು ನುಡಿಸುವ ಕಾಲಕ್ಕೆ ಆಕೆ ಆತನನ್ನು ಒಬ್ಬಳು ಮೋಹಿಸ್ತಾಳೆ. ಅವ ಮೋಹಿಸಿದ್ದಲ್ಲ, ಅವಳು ಮೋಹಿಸಿದ್ದು, ಒನ್ ವೇ. ಆಮೇಲೆ ಇವರು ಪರಸ್ಪರ ಪ್ರೀತಿಸಿ ಮದುವೆಯಾದರು, ಎಲ್ಲ ಆಯಿತು. ಒಂದೇ ವರ್ಷದಲ್ಲಿ ಹೆಚ್ಚು ಕಡಿಮೆ ಆಕೆ ತುಂಬ ಆಕಸ್ಮಿಕವಾಗಿ ನಿಧನ ಹೊಂದ್ತಾಳೆ. ಅದು ಪ್ರಭುದೇವರ ಇದರಲ್ಲಿ ಬರ್ತದೆ. ಅದನ್ನು ನಾನು ಇಟ್ಕೊಂಡು ಸ್ವಲ್ಪ ವಿಸ್ತಾರ ಮಾಡಿದೆ ಅದನ್ನು. ಇಡೀ ಅಲ್ಲಮನ ವ್ಯಕ್ತಿತ್ವ ಹೊಸ ರೂಪ, ಹೊಸ ರೀತಿಯಲ್ಲಿ, ಹೊಸ ದಾರಿಯಲ್ಲಿ ತೆರೆದುಕೊಳ್ಳುವುದಕ್ಕೆ ಆ ಇಡೀ ಘಟನೆ ಕಾರಣ ಆಗುತ್ತೆ. ಒಂದು ವೈರಾಗ್ಯದ ಅಲ್ಲಮ ಸಿಗುವುದು ನಿಮಗೆ ಅಲ್ಲಿಂದ. ಅಲ್ಲಿಯವರೆಗೆ ಸಿಗುವ ಅಲ್ಲಮ ವೈರಾಗ್ಯದ ಅಲ್ಲಮ ಅಲ್ಲ ಆತ, ಆತ ಲೌಕಿಕದ ಅಲ್ಲಮ ಆತ. ಹಾಗೆ ಅಲ್ಲಿಂದ ನಿಮಗೆ ಆಧ್ಯಾತ್ಮದ ಅಲ್ಲಮ, ವೈರಾಗ್ಯದ ಅಲ್ಲಮ, ಬೆಳಕಿನ ಅಲ್ಲಮ, ಈ ಥರ ಅಲ್ಲಮನನ್ನು ಬೇರೆ ಬೇರೆ ಮಗ್ಗಲುಗಳಲ್ಲಿ ನಾನು ಕಲ್ಪಿಸಿಕೊಂಡು ಅದನ್ನು ಚಿತ್ರಿಸುವುದಕ್ಕೆ ತೊಡಗಿದೆ. ಹಾಗೆಲ್ಲ ಆಗಿ ಕೊನೆಗೆ ಅಲ್ಲಮನನ್ನು ಮುಗಿಸುವುದು ಹೇಗೆ ಅಂತ ಸಮಸ್ಯೆ ಆಯಿತು ನನಗೆ. ಅವನನ್ನು ಎಲ್ಲೊಂದು ಕಡೆ ಕಾದಂಬರಿ ಮುಗಿಬೇಕಲ್ಲ, ಆಗಲೇ ಸಾಧಾರಣ 320 ಪುಟ ಆಗಿತ್ತು ಹೆಚ್ಚು ಕಡಿಮೆ.
ತುಂಬ ಜಾಸ್ತಿ ಆದರೆ ಮತ್ತೆ ಪ್ರಕಾಶಕರು ತಕರಾರು ಮಾಡ್ತಾರೆ, ಅಯ್ಯೋ ಅದು ಯಾರು ಕೊಂಡ್ಕೊಳ್ಳಲ್ಲ, ರೇಟ್ ಜಾಸ್ತಿ ಆಗುತ್ತೆ ಅಂತ. ಹಾಗೆ ಅಲ್ಲಿಗೆ ಎಲ್ಲ ಒಂದು ಕಡೆಗೆ ನಿಲ್ಲಿಸಿ ಮೊದಲ ಓದಿಗೆ ಮಲ್ಲೇಪುರಂ ಅವರಿಗೆ ಕಳಿಸ್ಕೊಟ್ಟೆ. ಬೇರೆ ಯಾರಿಗೂ ಕೊಟ್ಟಿರಲಿಲ್ಲ ಅದನ್ನ, ಅಯ್ಯೋ ನನ್ನ ಮನೆಯೊಳಗೆ ಓದಿರಲಿಲ್ಲ. ಕಳಿಸ್ಕೊಟ್ಟೊಂದು 2 ದಿನಕ್ಕೆ ಅವ್ರು ಫೋನ್ ಮಾಡಿದರು, ಬಯಲು ನಿನಗೆ ಮಾತ್ರ ಸಿಕ್ಕಿದೆ, ಬೇರೆ ಯಾರಿಗೂ ಸಿಕ್ಕಲಿಲ್ಲ ಅಂತ. ಇಷ್ಟು ಕಾದಂಬರಿಗಳನ್ನು ನಾನು ಅಲ್ಲಮಂದೆಲ್ಲ ಓದಿದ್ದೇನೆ, ಅಲ್ಲಮ ಮತ್ತು ಬಯಲು ನಿನಗೆ ಮಾತ್ರ ಸಿಕ್ಕಿದೆ, ಬೇರೆ ಯಾರಿಗೂ ಸಿಕ್ಕಲಿಲ್ಲ. ಆದರೆ ಮುಗಿಸಿದ ವಿಧಾನ ಇನ್ನೊಂಚೂರು ವಿಸ್ತರಿಸಬೇಕು ಅಂತ ಸಲಹೆ ಕೊಟ್ಟರು. ಮತ್ತು ಒಂದ್ಸಲ ಅಲ್ಲಮನ ಇಳಿಸಿ ಆಗಿತ್ತು ನಾನು, ಮತ್ತೆ ಪುನಃ ಅಲ್ಲಮನನ್ನು ಧರಿಸಿದೆ. ಧರಿಸಿ ಮತ್ತೆ ಒಂದು ವಾರದಲ್ಲಿ ಒಂದು 15-20 ಪುಟ ಕೊನೆಯಲ್ಲಿ ವಿಸ್ತರಿಸುವುದಕ್ಕೆ ಬೇಕಾದ ಆರಂಭದಲ್ಲಿ ಒಂದು ಸಣ್ಣ ಚಾಪ್ಟರ್ ಸೇರಿಸಬೇಕಾಯ್ತು ನನಗೆ. ಮತ್ತೆ ಪುನಃ ಸೇರಿಸಿ ಮತ್ತೆ ಪುನಃ ಕಳಿಸಿದೆ ಅವರಿಗೆ. ಆಗ ಅವರು ಹೇಳಿದ ಮಾತು ಈಗ ಸರಿಯಾಗಿದೆ ಅಂತ, ಕ್ಲೈಮ್ಯಾಕ್ಸ್ ಈಗ ಸರಿಯಾಗಿದೆ ಅಂತ. ಅಲ್ಲಮನ ನಿರ್ಗಮನ ಜಗತ್ತಿನಿಂದ ಆಗುವುದು ಹೇಗೆ ಹೇಳುವುದು ಅಂತಂದ ಕೊನೆಯಲ್ಲಿ ನಾನು ಶ್ರೀಶೈಲಕ್ಕೆ ತಗೊಂಡು ಹೋಗಿ ಅಲ್ಲಿ ಅವನನ್ನು ನಿಲ್ಲಿಸ್ತೇನೆ ನಾನು. ಅದನ್ನು ನನಗೆ ಬರೆಯುವ ಕಾಲಕ್ಕೆ ಅದೊಂದು ವಿಚಿತ್ರವಾದಂಥ ಒಂದು ಏನೋ ಅದು ರೋಮಾಂಚನ ಅಂತಿರೋ, ಅನುಭವ ಅಂತಿರೋ, ಅದು ವೈರಾಗ್ಯದ ಭಾವ ಅಂತಿರೋ, ನಂಗೆ ಅದು ಹೇಳಲಿಕ್ಕೆ ಬರುವುದಿಲ್ಲ. ಅಂಥ ಒಂದು ಅನುಭವವನ್ನು ಅನುಭವಿಸಿದ್ದೇನೆ. ಅಲ್ಲಮನನ್ನು ಬರೆಯುವಾಗ ಅನೇಕ ಸಂದರ್ಭಗಳಲ್ಲಿ ನನಗೆ ಅಕ್ಕಮಹಾದೇವಿ ಬಿಟ್ಟು ಹೋಗುವಾಗಿರ್ಬೋದು, ಅಕ್ಕಮಹಾದೇವಿ ಕಲ್ಯಾಣದಿಂದ ನಿರ್ಗಮಿಸ್ತಾಳೆ, ಹಾಗೆ ಹೋಗುವಾಗ ಬಸವಣ್ಣನ ಪತ್ನಿಯರು ಮತ್ತು ಅಲ್ಲಮ ಅಕ್ಕಮಹಾದೇವಿ ನಡುವೆ ಒಂದು ಸಂಭಾಷಣೆ ಆಗತ್ತೆ. ಆಗ ನಾನು ತುಂಬ ಎಮೋಷನಲ್ ಆಗಿ ಎಷ್ಟೋ ಸಲ ಬರೆಯೋದು ನಿಲ್ಲಿಸಿದ್ದೇನೆ ನಾನು ಅದನ್ನು. ಆಮೇಲೆ ಅಲ್ಲಮನ ಪತ್ನಿ ಆಕೆ ತೀರ್ಕೊಂಡಾಗ ಅವಾಗಲೂ ನಿಲ್ಲಿಸಿದ್ದೇನೆ. ಆಮೇಲೆ ಮತ್ತೆ ಪುನಃ ಅಲ್ಲಮ ಮತ್ತು ಬಸವಣ್ಣವರು ಉಲ್ಲೇಖ ಮಾಡಿದ್ರೀಗ, ನೀವು ಗಮನಿಸಲು ಗೊತ್ತಿಲ್ಲ, ನಂಗೆ ಮತ್ತೆ ಪುನಃ ನೆನಪಿಸಿಕೊಂಡು ನನ್ನ ಕಣ್ಣಲ್ಲಿ ನೀರು ಬಂತು. ಭಾಳ ಅದ್ಭುತವಾದಂಥ ಒಂದು ಅನುಭವ ಅದು. ಆ ಅಲ್ಲಮನ ಜಗತ್ತಿನಲ್ಲಿ ಪ್ರಯಾಣ ಮಾಡೋದಿದೆಯಲ್ಲ, ಅದೊಂದು ಭಾಳ ಅದ್ಭುತ ಒಂದು ಏನು ಇದದು. ಹಾಗೆ ಆ ಸಂದರ್ಭ ಇರ್ಬೋದು. ಮತ್ತು ಅಲ್ಲಮನ ಈ ಜಗತ್ತಿನಿಂದ ನಿರ್ಗಮಿಸಬೇಕಲ್ಲ, ನಾನು ಸೃಷ್ಟಿಸಿದ ಒಂದು ಪಾತ್ರ ಅದು ಈ ಜಗತ್ತಿನ ನಿರ್ಗಮಿಸಬೇಕು ಅಂತ ನನಗೆ ಎಷ್ಟು ಸಂಕಟ ಆಗಬೇಕು ನನಗೆ. ಆದರೆ ಎಲ್ಲೋ ಒಂದು ಕಡೆ ಮುಗಿಸ್ಲೇಬೇಕು ಅದನ್ನು. ಹಾಗೆ ಆ ಸಂದರ್ಭ ಇರ್ಬೋದು. ಅದನ್ನೆಲ್ಲ ನಾನು ಅನುಭವಿಸಿ ಅನುಭವಿಸಿ ಬರೆಯೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆಲ್ಲ ಕಾರಣ ಆದದ್ದು ಅದು ಯೋಗ ಅಂತ ಹೇಳಿದ್ನಲ್ಲ, ಅದು ಮಲ್ಲೇಪುರಂ ಅವರು. ಅವ್ರು ಇರಬೇಕಿತ್ತು, ಎಲ್ಲ ಅವರು ತುರ್ತು ನಿರ್ಗಮನದಿಂದ ಹೋಗಿದ್ದಾರೆ, ಅವ್ರಿಗೆ ಗೊತ್ತಿದ್ದಾನೆ ನಾನು ಹೇಳ್ತೇನೆ ಅಂತ. ಹಾಗಾಗಿ ಈ ಎಲ್ಲ ಕಾರಣದಿಂದಾಗಿ ನನಗೆ ಬಯಲು ಹೇಳುವುದಿದೆಯಲ್ಲ, ಮತ್ತೆ ಶೀರ್ಷಿಕೆ ಏನಿಡಬೇಕು ಅಂತ ನೋಡುವಾಗ ಮತ್ತೆ ಪುನಃ ಇಡೀ ಅಲ್ಲಮನನ್ನು ತಿರುವಿ ಹಾಕಿದೆ.
ವಚನ ತಿರುವಿ ಹಾಕಿದೆ, ನನ್ನ ಕಾದಂಬರಿ ಓದಿದೆ. ಕಡೆಗೆ ಅವರು ಉಲ್ಲೇಖ ಮಾಡಿದ ಬಯಲು ಅದೇ ಸರಿಯಾದಂಥ ಶೀರ್ಷಿಕೆ ಇದಕ್ಕೆ ಅನಿಸಿತು. ಆ ಶೀರ್ಷಿಕೆ ಇಟ್ಟದ್ದಕ್ಕೆ ಮಲ್ಲೇಪುರಂ ಅವರು ಸಹಿ ಹಾಕಿದ್ರು, ಕರೆಕ್ಟ್ ಇದೆ ಶೀರ್ಷಿಕೆ ಅಂತ, ಬೇರೆ ಯಾವ ಶೀರ್ಷಿಕೆ ಅದಕ್ಕೆ ಹೊಂದುವುದಿಲ್ಲ ಅಂತ. ಅದಕ್ಕೆ ಅಲ್ಲಮಂದೇ ಒಂದು ವಚನ ಇದೆ ಇಲ್ಲಿ, ಅದನ್ನು ನಿಮಗೆ ಹೇಳಬೇಕದನ್ನ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ಎಷ್ಟು ಸಲ ಬಯಲು ಬಯಲು ಬಯಲು, ಬಯಲ ಜೀವನ, ಬಯಲ ಭಾವನೆ, ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ನಿಮ್ಮ ಪೂಜಿಸಿದವರು ನಿಮ್ಮನೇ ಬಯಲಾದರು, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ. ಎಷ್ಟು ಸಲ ಬಂತು ಬಯಲು. ಹಾಗಾಗಿ ಇದು ಬಯಲಾಗಬೇಕು ಹೇಳುವಂಥದ್ದು ಇದೆಯಲ್ಲ, ನಾವೆಲ್ಲರೂ ಕೊನೆಗೊಂದಿನ ಬಯಲಾಗುವುದೇ, ಯಾರೂ ಸಹ ಏನು ಶಾಶ್ವತ ಅಲ್ಲ ಇಲ್ಲಿ. ಹಾಗಾಗಿ ಆ ರೀತಿ ಒಂದು ಬಯಲಾಗುವ ಅನುಭವವನ್ನು ಕಟ್ಟಿಕೊಡುವುದಕ್ಕೆ ಕಾರಣವಾದದ್ದು ಅಲ್ಲಮ, ಅದಕ್ಕೆ ಪ್ರೇರಣೆ ಕೊಟ್ಟ ಮಲ್ಲೇಪುರಂ, ಮತ್ತು ಇವತ್ತು ಅದು ಬಯಲಾಗುವುದಕ್ಕೆ ಕಾರಣವಾದದ್ದು ಶೇಷಾದ್ರಿಪುರಂ ಕಾಲೇಜು, ಈ ಸಂಸ್ಥೆ. ಹಾಗಾಗಿ ನನಗೆ ಆ ಧನ್ಯತಾ ಭಾವ ಮೂಡಿದೆ ಈ ಕಾರ್ಯಕ್ರಮ ಮತ್ತು ಇಲ್ಲಿ ಅದು ಆಯೋಜನೆಗೊಂಡದ್ದಕ್ಕೆ. ಹಾಗಾಗಿ ಆ ಎಲ್ಲ ಕಾರಣೀಕರ್ತರಾದವರಿಗೆ ನಾನು ಈ ಸಂದರ್ಭದಲ್ಲಿ ಅನಂತ ವಂದನೆಗಳನ್ನು ಸಲ್ಲಿಸ್ತೇನೆ.